ಬಾಗಲಕೋಟೆ ಜಿಲ್ಲೆ, ಭಾರತ ದೇಶ, ಛತ್ತೀಸಗಢ ರಾಜ್ಯದ ಮೂಲದ ಹಾವಾಡಿಗ ಮತ್ತು ಡೊಮ್ಮರ ಜಾತಿಗೆ ಸೇರುವ ಶ್ರೀಮತಿ ಲಲಿತಾ ಮತ್ತು ಇವರ ನಾಲ್ಕು ವರ್ಷದ ಹೆಣ್ಣು ಮಗು ದುರ್ಗೇಶ್ವರಿ ಹಾಗೂ ಹದಿನಾಲ್ಕು ವರ್ಷದ ಮಗನೊಂದಿಗೆ ಅಪಾಯಕಾರಿ ಹಗ್ಗದ ಮೇಲಿನ ನಡಿಗೆಯ ಪ್ರದರ್ಶನ ನೀಡಿ ಹೊಟ್ಟೆಯುದರಿಗೆ ಒಂದು ಹೊತ್ತಿನ ಊಟ ತುಂಬಿಸಿಕೊಳ್ಳಲು ದಿನಾಂಕ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಮುಂಜಾನೆ ಎಂಟು ಗಂಟೆಗೆ ಸಾವಿರಾರು ಕಿಲೋಮೀಟರನಷ್ಟು ದೂರು ಇರುವ ಛತ್ತೀಸ್ಗಢ ರಾಜ್ಯದಿಂದ ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಪಟ್ಟಣದವರೆಗೂ ಆಗಮಿಸಿರುವ ಮನಕುಲಕುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಈ ಡೊಮ್ಮರ ಕುಟುಂಬದ ಪುಟ್ಟ ನಾಲ್ಕು ವರ್ಷದ ಮುಗ್ಹೆಣ್ಣು ಮಗು ದುರ್ಗೇಶ್ವರಿ ಇನ್ನು ಅಂಗನವಾಡಿಯಲ್ಲಿ ಕಲಿಯುವ ಬಾಲೆ, ಓದುತ್ತಾ ಆಟವಾಡುತ್ತಾ ಬೆಳೆಯಬೇಕಾದವಳು. ಆದರೆ ಬಡತನ, ಕೆಳಜಾತಿ ಮತ್ತು ಹಸಿವಿನ ದಾರಿದ್ರ್ಯವು ಎಂತಹ ದುಸ್ಥಿತಿಗೆ ತಳ್ಳುತ್ತದೆ ಎಂಬುವುದಕ್ಕೆ ಎರಡು ಕಂಬಗಳ ಮಧ್ಯೆ ಕಟ್ಟಿರುವ ಹತ್ತು ಅಡಿಮೇಲೆತ್ತರದ ಹಗ್ಗದ ಮೇಲೆ ಕೈಯಲ್ಲಿ ಉದ್ದನೆಯ ದೊಣ್ಣೆ ಹಿಡಿದು ಶರೀರದ ಸಮತೋಲನ ಕಾಯುತ್ತಾ ಹಾಗೂ ಕನ್ನಡದ ಚಲನಚಿತ್ರಗೀತೆಗಳ ಸದ್ದಿನಲ್ಲಿ ಆ ಪುಟ್ಟ ಬಾಲೆ ಒಮ್ಮೆ ಪುಟ್ಟ ಪುಟ್ಟ ಹೆಜ್ಜೆಗಳ ಪ್ರದರ್ಶನ ನೀಡಿದರೆ ಮಗದೊಮ್ಮೆ ಆ ಹಗ್ಗದ ಮೇಲೆ ಚಕ್ರವನ್ನಿರಿಸಿ ಕಾಲಿನ ಹೆಜ್ಜೆಗಳಿಂದ ಉರುಳಿಸುವ ಪ್ರದರ್ಶನ ಗಮನಿಸಿದರೆ ಎಂತಹವರಿಗೂ ಮನಕುಲಕದೇ ಇರದು. ನಂತರ ಮಾಧ್ಯಮ ಪ್ರತಿನಿಧಿಗಳು ಕನ್ನಡ ಬಾರದ ಆ ಪುಟ್ಟ ಬಾಲೆ ಮತ್ತು ತಾಯಿ ಲಲಿತಾವರಿಗೆ ಹಿಂದಿ ಭಾಷೆಯಲ್ಲಿಯೇ ಈ ಪುಟ್ಟ ಬಾಲೆಯಿಂದ ಯಾಕೆ ಪ್ರದರ್ಶನ ಮಾಡಿಸುತ್ತೀರಾ, ಅಲ್ಪ ಸ್ವಲ್ಪ ಆಯ ತಪ್ಪಿದರೆ ಏನಾದರೂ ಅನಾಹುತ ಜರುಗಿದರೆ ನಿನ್ನ ಯಜಮಾನೇನು ಮಾಡುತ್ತಾರೆ, ನಿಮ್ಮ ರಾಜ್ಯ ಸರಕಾರವು ನಿಮಗೆ ಯಾವುದೇ ಸೌಲಭ್ಯ ಸೌಕರ್ಯ ನೀಡಿಲ್ಲವೇ, ಹೀಗೆ ಇತರೆ ಪ್ರಶ್ನೆಗಳಿಗೆ ಉತ್ತರಿಸಿದವರು ಏನ್ಮಾಡಬೇಕರಿ, ಇರುವ ಅಲ್ಪ ಸ್ವಲ್ಪ ಜಮೀನು, ಗಂಡನು ಘಟನೆಯೊಂದರಲ್ಲಿ ಕಾಲು ಮುರಿದುಕೊಂಡಿದ್ದಾನೆ. ಪ್ರದರ್ಶನ ನೀಡಿದ ದುರ್ಗೇಶ್ವರಿಯು ಅಂಗನವಾಡಿಯಲ್ಲಿ ಓದುತ್ತಾಳೆ, ಆದರೆ ಸರಕಾರದಿಂದ ಯಾವುದೇ ಸೌಲಭ್ಯವೂ ದೊರಕುವುದಿಲ್ಲ. ಹಾಗೂ ಮತ್ತೊಂದೆಡೆ ಕಿತ್ತಿ ತಿನ್ನುವ ಬಡತನ, ಬೇರೆ ದಾರಿ ಕಾಣದೆ ಈ ಪ್ರವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ ಎಂದು ತನ್ನ ಗೋಳು ತೋಡಿಕೊಂಡಳು. ಈ ರೀತಿಯ ಘಟನೆಗಳಿಂದ ಕೇಂದ್ರ ಮತ್ತು ಛತ್ತೀಸಗಢದ ವಿಷ್ಣುದೇವ ಸಾಯಿ ನೇತೃತ್ವದ ಬಿಜೆಪಿ ಸರಕಾರಗಳಿಗೆ ಹೇಳಬೇಕಾಗಿದ್ದೇನೆಂದರೆ, ಈಶಾನ್ಯ ಭಾರತದ ನಕ್ಸಲ ಪೀಡಿತ ರಾಜ್ಯಗಳಲ್ಲಿ ಗುಂಡಿನ ಮೊರತೆದ ಸದ್ದಿನಲ್ಲಿ ಬೇಟಿ ಪಡಾವೋ ಬೇಟಿ ಬಚಾವೋ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ನಾಖಾವುಂಗಾ ನಾಖಾನೆದುಂಗಾ ಯೋಜನೆಗಳು ಮತ್ತು ಘೋಷಣಾವಾಕ್ಯಗಳು ಬಾಯಿಮಾತಿನ ಚಪಲಕ್ಕೆ ಸೀಮಿತವಾಗಿವೆ ಹಾಗೂ ಭಗವಂತನ ಹೆಸರಲ್ಲಿ ಶಪಥ ಮಾಡುತ್ತಾ ನಾನು ವಿಧಿ ವಿಧಾನದಿಂದ ಸ್ಥಾಪಿತಗೊಂಡ ಭಾರತದ ಸಂವಿಧಾನ ಪ್ರತಿ ನೈಜ ಶ್ರದ್ಧೆ ನಿಷ್ಠೆ ಇರಿಸುತ್ತೇನೆ ಎಂದು ಹಾಗೂ ನಾನು ಭಾರತದ ಪ್ರಭುತ್ವ ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆ. ನಾನು ರಾಜ್ಯದ ಮುಖ್ಯಮಂತ್ರಿಯ ರೂಪದಲ್ಲಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕ ಮತ್ತು ಶುದ್ಧಾಂತಕರಣದಿಂದ ನಿರ್ವಹಿಸುತ್ತೇನೆ ಹಾಗೂ ನಾನು ಭಯ, ಪಕ್ಷಪಾತ, ಅನರಾಗಿಲ್ಲದೆ ಎಲ್ಲ ಜಾತಿ ಜನಾಂಗದೊಂದಿಗೆ ಸಂವಿಧಾನ ವಿಧಿ ವಿಧಾನಕ್ಕೆ ಕಟಿಬದ್ಧನಾಗಿ ನ್ಯಾಯ ದೊರಕಿಸಿಕೊಡುತ್ತೇನೆಂದು ಶಪಥಗ್ರಹಣ ಮಾಡಿರುವುದು ಇದು ಅವ್ಯವಸ್ಥೆಗೋ ಅಥವಾ ಚಂದ್ರನ ಮೇಲೆ, ಬಾಹ್ಯಾಕಾಶದಲ್ಲಿ ಹಾಗೂ ಅನೇಕ ವೈಜ್ಞಾನಿಕ, ತಾಂತ್ರಿಕ ಕ್ಷೇತ್ರದಲ್ಲಿ ಜಗತ್ತೇ ನಿಬ್ಬೆರಗಾಗಿ ನಮ್ಮ ದೇಶದತ್ತ ದೃಷ್ಟಿ ನೆಡುವಂತಾಗಿದೆ ಎಂದು ಘಂಟಾಘೋಷದಿಂದ ಶಹಭಾಷಗಿರಿ ಪಡೆಯುವುದೇ ಅಭಿವೃದ್ಧಿಯೇ? ನಿಜವಾದ ದೇಶದ ಅಭಿವೃದ್ಧಿಯು ಸಮಾಜದ ಕಡುಬಡತನ, ದಾರಿದ್ರತೆಯನ್ನು ಹೋಗಲಾಡಿಸಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಸಾಮಾಜಿಕ ನ್ಯಾಯ ದೊರಕಿಸುವುದಾಗಿದೆ ಎಂದು ಸಾಕಷ್ಟು ಬಾರಿ ಅನೇಕ ರಾಜಕೀಯ ಘಟಾನುಘಟಿ ನಾಯಕರು, ಧುರೀಣರು ನೀಡಿದ ಹೇಳಿಕೆಗಳೆಲ್ಲ ಬಾಯಿಯ ಬೊಬ್ಬೆಗಳಿಗೆ ಸೀಮಿತವಾಗದೆ ಹಾಗೂ ರಾಜಕೀಯ ಕೆಸರೆರಚಾಟಕ್ಕೆ ಆಸ್ಪದ ನೀಡದೆ ನೈಜಾಭಿವೃದ್ಧಿ ಕೈಗೊಳ್ಳಬೇಕೆಂಬುದೇ ಅಭಿವೃದ್ಧಿಯಿಂದ ವಿಮುಖಗೊಂಡ ಕೆಳಜಾತಿ ಜನಾಂಗದ ಪರಿಸ್ಥಿತಿಯು ಎತ್ತಿ ತೋರಿಸುತ್ತದೆ. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರಕಾರಗಳು ಆ ದೆಸೆಯಲ್ಲಿ ಸಾಗಲೆಂಬುವುದೇ ಸಾರ್ವಜನಿಕ ವಲಯದ ಆಶಯವಾಗಿದೆ. Lokanayaka Kannada news bureau report, Hungund.
ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ, ಇಟ್ಟರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಏಳು ಸುತ್ತಿನ ಬೇಲಿ ಗುಟ್ಟಾಗಿ ಹಚ್ಚಿ, ಇಟ್ಟರಿ ಕುರಿಗಳ ಚೆನ್ನಾಗಿ ಬಚ್ಚಿ. ಹೊಟ್ಟೆಂಬ ಬಾಗಿಲ ಫಲವಾಗಿ ಮುಚ್ಚಿ, ಹೊಟ್ಟೆಂಬ ಬಾಗಿಲ ಫಲವಾಗಿ ಮುಚ್ಚಿ, ಸಿಟ್ಟೆಂಬ ನಾಯಿಯ ಬಿಟ್ಟೇರಿ ಬಿಚ್ಚಿ. ಕುರುಬರೋ ನಾವು ಕುರುಬರು, ಏನು ಬಲ್ಲೆ ಬರೀ ಕಾರುಬರು. ಕುರುಬರೋ ನಾವು ಕುರುಬರು, ಏನು ಬಲ್ಲೆ ಬರೀ ಕಾರುಬರು.
ನೀವು ಹುಲ್ಸಾದಂತ ಮಾತಾಡಿದು ಖರೆ, ಕುರಿಯಲ್ಲಿ ಮೇಸಾಕ ಬಂದದ್ದು ಸರಿಯೇ. ನೀವು ಹುಲ್ಸಾದಂತ ಮಾತಾಡಿದು ಖರೆ, ಕುರಿಯಲ್ಲಿ ಮೇಸಾಕ ಬಂದದ್ದು ಸರಿಯೇ. ತೋಳ ಹಾರಿ ಕುರಿಗಳ ತೋಣು ಕುರಿಯೇ, ತೋಳ ಹಾರಿ ಕುರಿಗಳ ತೋಣು ಕುರಿಯೇ. ನಾಗಲಿಂಗ ಅಜ್ಜ ಹೇಳಿದ ಪರಿಯೇ. ಕುರುಬರ ಏನು ಬಲ್ಲೆ ಬರಿ ಕುರುಬರೋ ನಾವು ಕುರುಬರು, ಏನು ಬಲ್ಲೆ ಬರಿ ಕಾರುಬರು. ಒಂಬತ್ತು ತಿಂಗಳ ಒಂಬತ್ತು ಹೊತ್ತು ತಿರುಗ್ಯಾಳ, ಆಡಿ ಬಂದಾಗ ಅಂಗಾಲ ತೊಳೆದು ಅಪ್ಪಿಕೊಂಡಾಳ. ಒಂಬತ್ತು ತಿಂಗಳ ಒಂಬತ್ತು ದಿವಸ ಹೊತ್ತು ತಿರುಗ್ಯಾಳ, ಆಡಿ ಬಂದಾಗ ಅಂಗಾಲ ತೊಳೆದು ಅಪ್ಪಿಕೊಂಡಾಳ. ತಪ್ಪು ಮಾಡಿದರೆ ತಾಯಿ ನಿನಗ ಶಿಕ್ಷಣ ಕಲಿಸಾಳ, ಹತ್ತು ಕರೆದರ ತಾಯವ್ವ ನಿನಗ ಎದಿ ಹಾಲ ಕುಡಿಸಾಳ. ತಾಯಿಯ ಋಣವ ಮುಟ್ಟಿಸುವುದು ತಮ್ಮ ಅಲ್ಲವಷ್ಟು ಸರಳ, ತಮ್ಮ ಅಲ್ಲವಷ್ಟು ಸರಳ. ಅದಕ್ಕ ಬಡಿಯ ಬ್ಯಾಡ ಮುಳ್ಳ, ಅದಕ್ಕ ನನ್ನ ಮನಿ ಸಾಕಿ ಸಲುವಿ.
ನಿನ್ನ ಹೆಸರೇನವ್ವ? ನಿನ್ನ ಹೆಸರೇನವಿ? ಆ
दुर्गेश्वरी।
ದುರ್ಗೇಶ್ವರಿ. ಯಾವ ಊರವ್ವ?
छत्तीसगढ़।
छत्तीसगढ़ से है। कन्नड़ नहीं आता है आपको?
नहीं आता, थोड़ा थोड़ा आता है।
थोड़ा थोड़ा आता है। कितने दिनों आप यहाँ पे आके?
एक महीना हुआ।
एक महीना हो गया। ये बच्ची को उधर पढ़ाई गिढ़ाई के लिए कुछ न- सुविधा नहीं है क्या वहाँ पे?
जाते हैं, आंगनबाड़ी जाते हैं। हमारे गांव में खेती बाड़ी है, ऐसे गांव नहीं, सिटी नहीं है, खेड़ा गांव।
जी, खेड़ा गांव है, छत्तीसगढ़ वाले में रहने वाला है। नहीं, आपके उपजीविका के लिए यही काम करने का है क्या? दूसरा कोई नहीं?
हमारा दादी पीढ़ी यही काम है।
हाँ,
हमारा दादी पीढ़ी यही काम है।
यही काम है। खेत कितना खेत है आपका?
छोटा खेत है, ऐसे दो तीन बोरा निकल जाता चावल।
आपका पति क्या करता है काम?
विकलांग है।
क्या करता है?
विकलांग है, पैर नहीं है।
पेरने का काम करता है।
तैरने का नहीं, पैर नहीं है उसको।
पैर नहीं है। किधर है वो? उधर ही है गांव में। अभी तुम और ये ये क्या लगना है आपका बेटा?
मेरा लड़का है।
आपका लड़का है। एक लड़की है। कितने साल की है वो?
चार साल।
चार साल। चार साल के कुछ इसमें ऐसा का, ये कराने से कुछ हुआ तो क्या करने का?
क्या करेंगे दादा, सामने में तो एक छोटा रस्सी है, पकड़ लेंगे।
वैसे पकड़ने नहीं तो कुछ भी अगर नहीं, कुछ भी क्या हो गया तो जा, जान को नुकसान होता है ना।
पेट के लिए तो सबको आना पड़ता है। अब भगवान का भरोसा है।
भगवान के ऊपर चलता है। ठीक है। आपका नाम क्या है? आपका नाम, शुभ नाम क्या है आपका?
मेरा नाम ललिता।
ललिता है। उसका नाम दुर्गेश्वरी है। कितने साल के हो?
चार साल।
चार साल के। जो पढ़ने पढ़ाई लिखाई करने की उम्र में ऐसा थोड़ा काम किया तो क्या हो जाता है?
क्या करेंगे, पेट के लिए तो आना पड़ता है, गरीब आदमी क्या
देखो समझो आता है, लेकिन उधर तो कुछ सुविधा नहीं है क्या आपकी सरकार से बच्चों के लिए?
करें। अब जाएंगे एक महीने के बाद घर जाते हैं ना, तो आंगनबाड़ी में जाते हैं बच्चे लोग।
नहीं, छोटे बच्चे होते हैं ना, बड़े होने से कुछ कराए तो चलता है, बच्चों के साथ ऐसा होने से कुछ नुकसान होता है ना, इसके लिए वो
ठीक है, अब नहीं करेंगे, क्या करें।
ठीक है।